ಪರಸು ಅಣ್ಣ, ಮೈಲಾರಣ್ಣ, ನಮ್ಮ ಎಲ್ಲಾ ಕಲಾವಿದರು ಬರ್ರಿ, ಬಂದ್ಬಿಡ್ರಿ ಒಂದ್ ರೌಂಡ್. ನಮ್ಮ ಕಲಾವಿದರು ಎಲ್ಲರೂ ನಿಮ್ಮ ಊರಿಗೆ ಬಂದ್ರ ನಮ್ಮ ಕಾಶಿನಾಥ ಅಣ್ಣಾಜಿ, ಇಡೀ ನಮ್ಮ ಕಲಾವಿದರು ಎಲ್ಲರಿಗೂ ಕೂಡ ಇವತ್ತ ಹೇಳುದೇ ಬೇಡ.
ಜೊತೆಗಿರ್ಲಿ, ದಯವಿಟ್ಟು ಗದ್ದಲಗಳಾಗದೆ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಮ್ಮ ನಿಮ್ಮೆಲ್ಲರ ಜಾನಪದ ಲೋಕದಲ್ಲಿ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ಜಾನಪದ ಲೋಕದ ಹಮ್ಮೀರ ಕುಡಿ ಮೀಸೆಯ ಸರದಾರ ಕೃಷ್ಣಾ ತೀರದ ಗಾನ ಕೋಗಿಲೆ PK ಪರಸು ಕೋಲೂರವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಅಡಬಕ್ಕೆ. ಹಾಗೆ ಈಗ ವೇದಿಕೆಗೆ PK boss Parasu Kolur ವೇದಿಕೆ ಬರಮಾಡಿಕೊಳ್ಳೋಣ. ಒಂದು ಜೋರಾದ ಚಪ್ಪಾಳೆ ಮೇರೆಗೆ ಕೃಷ್ಣಾ ತೀರದ ಗಾನ ಕೋಗಿಲೆ PK boss ಹಾಗೆ ತಂಡದ ಸಾರಥಿ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾವಿದರು ಗೋಪಾಲ್ ಹೂವಾರಿ ಕೂಡ ಪ್ರೀತಿಯ ಸ್ವಾಗತ ಸ್ವಾಗತ. ಓಕೆ, ಈಗ ಬನ್ನಿ ಕಾರ್ಯಕ್ರಮನ ಮತ್ತೆ ಮುಂದುವರಿಸೋಣ. ದಯವಿಟ್ಟು ಅಣ್ಣ ಇನ್ನೊಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಯಾರು ಹೂವು ಒಗೆಯಕ್ಕೆ ಹೋಗ್ಬೇಡ್ರಿ. ಆಮೇಲೆ ಸನ್ಮಾನಗಳಿಗೆ ಒಟ್ಟ ಅವಕಾಶ ಇಲ್ಲ ವೇದಿಕೆ ಮೇಲೆ. 3 ಗಂಟೆಗಳ ಕಾಲ ಆರ್ಕೆಸ್ಟ್ರಾ ಮಾಡ್ಲಿಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ರಿ. ಸನ್ಮಾನಕ್ಕೆ ಯಾವುದೋ ಅವಶ್ಯಕತೆ ಇಲ್ಲಿ ಅವಕಾಶವನ್ನ ಕೊಡಲಾಗುವುದಿಲ್ಲ. ದಯವಿಟ್ಟು ಸಹಕಾರ ಇರ್ಲಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ನಿಜವಾಗ್ಲೂ ಪರಸು ಅಣ್ಣ ಇಷ್ಟು ಖುಷಿಯಾಗಿ ನಾವೆಲ್ಲ ಮೈಲಾರಣ್ಣ ಆಗಿರ್ಬೋದು, ಒಬ್ಬ ಇಡೀ ನಮ್ಮ ಕಲಾವಿದರು, ದಯವಿಟ್ಟು ಹೂವ ಹೆರ್ಚಬೇಡ್ರಪ್ಪ, ಇಲ್ಲಿ ನಮ್ಮ ಡ್ಯಾನ್ಸರ್ಗೆ ತೊಂದರೆ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಡ್ರಿ ಎಲ್ರು. ನಿಜವಾಗ್ಲೂ ನಿರೀಕ್ಷೆ ಸೇರಿ ಜನ ಸೇರಿದ್ರಿ. ಒಂದ್ ಕೆಲಸ ಮಾಡೋಣ ಈಗ, ಪರಸು ಅಣ್ಣ, ಮೈಲಾರಣ್ಣ, ನಮ್ಮ ಎಲ್ಲಾ ಕಲಾವಿದರು ಬರ್ರಿ, ಬಂದ್ಬಿಡ್ರಿ ಒಂದ್ ರೌಂಡ್. ನಮ್ಮ ಕಲಾವಿದರು ಎಲ್ಲರೂ ನಿಮ್ಮ ಊರಿಗೆ ಬಂದ್ರ ನಮ್ಮ ಕಾಶಿನಾಥ ಅಣ್ಣಾಜಿ, ಇಡೀ ನಮ್ಮ ಕಲಾವಿದರು ಎಲ್ಲರಿಗೂ ಕೂಡ ಇವತ್ತ ಹೇಳುದೇ ಬೇಡ. ಈಗ ಏನಾಗೈತೆ ಅಂದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಸೇರ್ಬಿಟ್ಟಿರಿ. ಈಗ ಒಂದು ಇತಿಹಾಸ ಇವತ್ತ. ಯಾಕಂದ್ರ ಪ್ರತಿದಿನ ಕಾರ್ಯಕ್ರಮಗಳನ್ನ ಮಾಡ್ತಿರ್ತೀವಿ, ಬಹಳ ಪವರ್ಫುಲ್ ಇವತ್ತು. ಯಾಕನ ನಿಜವಾಗ್ಲೂ ಖುಷಿ ಆಗುತ್ತೆ. ಈಗ ಏನ್ ಮಾಡೋದಂದ್ರ ಇವೆರಡು ನಿನ್ ಕಂಟ್ರೋಲ್ ಆಗದವ್. ನಿನ್ನ ಲೈಟ್ ಆಫ್ ಮಾಡಬೇಕು. ನಮ್ಮ ಎಲ್ಲಾ ಕಲಾವಿದರಿಗೆ ಅಭಿಮಾನಿಗಳೇ ಇವತ್ತು ಬೆಳಕಿನ ಮೂಲಕ ಸ್ವಾಗತ ಕೋರಬೇಕು. ಅಬ್ಬಬ್ಬಬ್ಬಬ್ಬಬ್ಬ, ಶುರು ಮಾಡ್ರಿ ಈಗ. ಆಫ್ ಮಾಡ್ಬಿಡು, ನೀನ್ ಲೈಟ್ ಆಫ್ ಮಾಡಿ, ಎರಡು ತೆಗೆದು ಬಿಡು ಹೇಳ್ತೀನಿ. ಇದು ಬೇಕ, ಜನ ಎಲ್ಲೆಲ್ಲ ಅದಾರ ಅನ್ನೋದು ನಮಗೆ ಬೇಕಾಗೈತಿ. ಪ್ರತಿಯೊಬ್ಬರ ಮೊಬೈಲ್ ಆನ್ ಆಗ್ಬೇಕು ಇವತ್ತು.
ಸೂಪರ್. ಇದಪ್ಪ ಅದ್ಭುತ. ಎಲ್ಲೆಲ್ಲ ಅಂತ ನಾನು ಜೂಮ್ ಹಾಕೊಂಡ್ಬಿಡ್ತೀನಿ ನನ್ನ ಮೊಬೈಲ್ನಾಗ ಕೂಡ. ಅಬ್ಬ ಅಲ್ಲಿ ಮ್ಯಾಕ್ ಕೂತಾರ ಹುಡುಗ, ಅಲ್ಲಿ ಎಲ್ಲೆಲ್ಲಿದ್ರು ಕಾಕುಗಳು ಒಟ್ಟ ಕಾಣವಲ್ರಲ್ಲ. ಅಲ್ಲಿ ಇಲ್ಲಿ ನೀವು ಯಾಕಂದ್ರಪ್ಪ ಅಡ್ಡಿಲ್ಲ, ಸೂಪರ್. ಪ್ರತಿಯೊಬ್ಬರು ಮೊಬೈಲ್ ಆನ್ ಮಾಡ್ರಿ. ಈಗ ಪರ್ಸುವನ ಹಾಡ ಶುರು ಮಾಡ್ತಾರೆ ಈ ಸದ್ಯಕ್ಕ. ಫುಲ್ ಗಿಚ್ಚ ಸಾಗು. ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ ದಯವಿಟ್ಟು. ಒಂದು ಕ್ರೌಡ್ ಅನ್ನ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ಕೊಳ್ಳೋಣ. ರೆಡಿ?
ಹೌದು ಹೌದು. ಬರಡೋಲ ಗ್ರಾಮದ ಸಮಸ್ತ ಜನತೆಗೆ ನಿಮ್ಮ ಪ್ರೀತಿ ಜಾನಪದ ಕಲಾವಿದ ಪರಸುಕೋಲುರ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನಡುವೂರಾಗ ಕಡಿಯರ ಕಡಿಗೆ.